Bigg Boss ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ನಿನ್ನೆ ಎಪಿಸೋಡ್ ಜಗಳದಿಂದನೇ ಸ್ಟಾರ್ಟ್ ಆಗಿ ಜಗಳದಲ್ಲೇ ಎಂಡ್ ಆಗಿದೆ. ಸೊ ಯಾರ್ದು ತಪ್ಪು ಇದು ಅಂದ್ರೆ ಒಂಟಿಗಳ ತಪ್ಪ ಅಥವಾ ಜಂಟಿಗಳ ತಪ್ಪ, ಇದೆಲ್ಲದರ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಇದೇ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ನಿನ್ನೆಯ ಬಿಗ್ ಬಾಸ್ ಎಪಿಸೋಡ್ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಸ್ಟುಡಿಯೋಗೆ ಬಂದಿರುವಂತಹ ಗೆಸ್ಟ್ಗಳನ್ನ ಮೊದಲು welcome ಮಾಡಿಬಿಡೋಣ. ನನ್ನ ಕೊಲೀಗ್ ಆಗಿರುವಂತಹ ರಘುವೀರ್ ಇದ್ದಾರೆ. Hello ರಘುವೀರ್, welcome to the show. ಜೊತೆಗೆ ಸವಿತಾ ಕೂಡ ಜಾಯ್ನ್ ಆಗಿದ್ದಾರೆ.
ನಮಸ್ತೆ ಮೇಡಮ್.
Hello Savita, welcome to the show.
ನಮಸ್ತೆ.
Yes ರಘುವೀರ್, ನಿನ್ನೆ ನಾನು ಆಗಲೇ ಹೇಳ್ದಂಗೆ ಒಂದು ಕಂಪ್ಲೀಟ್ ಜಗಳದ್ದೇ ಎಪಿಸೋಡ್ ಇತ್ತು. ಸೊ ಯಾರು ತಪ್ಪು ಅನ್ಸುತ್ತೆ ನಿಮಗೆ?
ನಿನ್ನೆ ಒಂದು ಹೇಳಕ್ ಬಂದರೆ, ಈ ವಾರದ ಕತೆ ಕಿಚ್ಚನ ಜೊತೆ ಅನ್ನೋ ಒಂದು ಏನು ಸುದೀಪ್ ಅವರು ಬಂದು ನಡ್ಸ್ಕೊಟ್ರಲ್ಲ, ಅದರಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಬಿಸಿ ಮುಟ್ಸಿದ್ರು. ಕೆಲವೊಂದಿಷ್ಟು ಜನ ಕಂಫರ್ಟ್ ಝೋನಲ್ಲಿದ್ದರು, ಅವರನ್ನ ಆಚೆ ಬರಬೇಕು, ಕಂಫರ್ಟ್ ಝೋನಿಂದ ಹೊರ ಬರಬೇಕು ಅನ್ನೋ ಏನು ಸಂದೇಶದಿಂದ ಕೆಲವೊಂದಿಷ್ಟು, ಮತ್ತು ಈ ಡಬಲ್ ಎಲಿಮಿನೇಷನ್ ಆಗಿರೋದ್ರಿಂದ ಎಲ್ಲರೂ ಎಚ್ಚೆತ್ಕೊಂಡ ರೀತಿ ಕಾಣ್ತಾ ಇದೆ. ಅದರಿಂದ ಎಲ್ಲರೂ ತಾವು ಮುಂದಕ್ಕೆ ಬರಬೇಕು ಅನ್ನೋ ಒಂದು ವಿಚಾರದಿಂದ ನಿನ್ನೆ ಜಗಳ ಜೋರಾಗೆ ನಡೀತು. ಇದ್ರ ಪ್ರಕಾರ ಹೇಳ ಬಂದರೆ ಮಂಜು ಭಾಷಿಣಿ ಅವರು ಮತ್ತು ಅವ್ರ ನೇತೃತ್ವದ ಜಂಟಿಗಳಲ್ಲಿ ಎಲ್ಲೋ ಒಂದು ಕಡೆ ಒಂಟಿಗಳ ವಿರುದ್ಧ ಭುಗಿಲೆದ್ದಿರೋದನ್ನು ನೋಡಿದ್ವಿ. ಅದೇ ಆ ಪ್ರಕಾರ ಹೇಳಕ್ ಬಂದರೆ ನಿನ್ನೆ ಜಂಟಿಗಳು ತಾವು ಕೆಲಸ ಮಾಡಲ್ಲ ಅಂತ ಹೇಳಿ ಬಿಗ್ ಬಾಸ್ ಕೊಟ್ಟ ಪನಿಷ್ಮೆಂಟನ್ನು ಸರಿಯಾಗಿ ಇವರಿಗೆ ಹೊಡೆತ ಬಿತ್ತು. ಅದು ಒಂಟಿಗಳಿಗೆ, ಅವರಿಗೂ ಎಲ್ಲೋ ಒಂದು ಕಡೆ ಅದು ಸಿಟ್ಟಿಗೆ ಕಾರಣ ಆಯಿತು. ಈ ಒಂದು ಪ್ರಕಾರ ನಾನು ಹೇಳಕ್ ಬಂದರೆ ಹೌದು, ಜಂಟಿಗಳಿಗೂ ಅವ್ರೇನು ಅರಸ ಅರಸಿಯರಂತ ಏನು ಶುರು ಮಾಡ್ಕೊಂಡಿದ್ರು, ಬೇಕಂತ ಪನಿಷ್ಮೆಂಟ್ ಕೊಡೋದು, ಎಲ್ಲೋ ಒಂದು ಕಡೆ ಜಂಟಿಗಳಿಗೂ ಅದು ಸರಿ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ. ಆದರೆ ಏನು ಒಂದು ಬಿಗ್ ಬಾಸ್ ಟಾಸ್ಕ್ ಅಂತ ಹೇಳಿ ಅದನ್ನ ನಿಭಾಯಿಸ್ತಿದ್ರು. ಆದರೆ ನಿನ್ನೆ ಸುದೀಪ್ ಅವ್ರು ಬಂದು ಹೇಳಿದಾಗ ಇದು ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಅಲ್ಲ, ಇವರು ಜಾಸ್ತಿ ಮಾಡ್ತಿದ್ದಾರೆ, ನೀವು ಅವರು ಹೇಳಿರೋದನ್ನೇ ಅನುಸರಿಸ್ಕೊಂಡು ಹೋಗಿರೋದ್ರಲ್ಲಿ ಕ್ಯಾಮ್ರಾ ಮುಂದೆ ಎಲ್ಲೋ ಸರಿ ಕಂಡಿಲ್ಲ, ಜನಗಳಿಗೆ ನಿಮ್ಮ ವ್ಯಕ್ತಿತ್ವ ಹೊರ ಬಂದಿಲ್ಲ ಅನ್ನೋ ಒಂದು ಕಾರಣದಲ್ಲಿ ಜಂಟಿಗಳು ಇದ್ರ ವಿರುದ್ಧ ಹೋರಾಡಿದ್ರು. ಈ ಪ್ರಕಾರ ನಾವು ಹೇಳಕ್ ಬಂದ್ರೆ ಹೌದು, ಜಂಟಿಗಳು ಮಾಡ್ತಿರೋದು ಸರಿ ಅನ್ಕೊಂತೀನಿ ನಾನು. ಅವರು ಅವ್ರ ವ್ಯಕ್ತಿತ್ವನ ಹೊರ ಹಾಕೊಳ್ಳಿಕ್ಕೆ ಇದೊಂದು ಸರಿಯಾದ ಅವಕಾಶವನ್ನ ಸರಿಯಾಗಿ ಉಪಯೋಗಿಸ್ಕೊಂಡ್ರು ಅಂತ ನನ್ಗನ್ಸುತ್ತೆ.
ಅಂದ್ರೆ ಈ 1 ವೀಕಲ್ಲಿ ಅವರು ಜಂಟಿಗಳಾಗಿ ಚೆನ್ನಾಗೇ ಇದ್ರು. ಬಟ್ ಇವಾಗ ಅವ್ರು ಹೇಳ್ತಿರೋದು ನಮ್ಗೆ ಹಿಂಗೆ ಕೈ ಕಟ್ಕೊಂಡು ಎಲ್ಲ ಕೆಲಸನೂ ಮಾಡಕ್ ಆಗ್ತಾ ಇಲ್ಲ ಅಂತ. ಅಂದ್ರೆ 1 ವೀಕ್ ಸರಿಯಾಗಿದ್ರು, ಈಗ ಯಾಕೆ ಚೇಂಜ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ?
ಅದೇ ಹೇಳ್ದೆ ಅಲ್ಲ ಮೇಡಮ್, ಸುದೀಪ್ ಅವರು ಬಂದು ಒಂದು ಸಂದೇಶ ಏನು ಕೊಟ್ರಲ್ಲ, ನೀವು ಜಂಟಿಗಳು ಬರೀ ಕೆಲಸಗಳಲ್ಲೇ ಮುಳುಗೋಗ್ತಿದ್ದೀರಾ, ನಿಮ್ಮ ಒಪಿನಿಯನ್ ಏನು, ನಿಮ್ಮ ವ್ಯಕ್ತಿತ್ವನ ಹೊರಗೆ ಹಾಕೊಳ್ಳಿಕ್ಕೆ ಚಾನ್ಸ್ ಸಿಗ್ತಾ ಇಲ್ಲ ಅಂತ ಏನು ಹೇಳಿದ್ರಲ್ಲ, ಹೌದು. ಅದರಿಂದ ಮಂಜು ಭಾಷಿಣಿ ಅವರು, ರಾಶಿಕಾ ಅವರು ತಮ್ಮ ಆಟನ ಹೌದು ಕೆಲವೊಂದಿಷ್ಟು ಕಡೆ ಮಾತಾಡ್ತಾ ಇದ್ರು, ನಮಗೆ ಇದೇ ಟಾಸ್ಕ್, ಇವರು ಜಂಟಿಗಳು ನಮಗೆ ಹೆಚ್ಚಾಗಿ ನಮಗೆ ದಬಾವ್ ಹಾಕ್ತಾ ಇದ್ದಾರೆ, ನಮ್ಗೆ ಅದ್ರ ಅವಶ್ಯಕತೆ ಇಲ್ಲ, ಇವ್ರು ಬೇಕು ಬೇಕಂತಾನೆ ನಮಗೆ ಪರ್ಸನಲ್ ಆಗು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತಿದ್ರು. ಈ ಒಂದು ಕಾರಣದಿಂದ ಅವರು ಅವರ ಆಕ್ರೋಶನ ಹೊರ ಹಾಕಿದ್ದಾರೆ ಈ ನಿನ್ನೆ ಒಂದು ಸಿಚುವೇಶನ್ ಇಂದ.
ಎಸ್, ಇನ್ನು ಸವಿತಾ ಅವರೇ, ನಿನ್ನೆ ಒಂದು ಸ್ಟೇಟ್ಮೆಂಟ್ ಪಾಸ್ ಆಗುತ್ತೆ, ಅಂದ್ರೆ ಮಂಜು ಭಾಷಿಣಿ ಅವರು ಹೇಳಿದ್ದಾರೆ ಅಂತ ಅನ್ನುವಂಥ ಒಂದು ಸ್ಟೇಟ್ಮೆಂಟ್, ಅಂದ್ರೆ ಬರೀ ಕುತ್ಕೊಂಡು ತಿಂತಾರೆ ಇವರು ಅನ್ನುವಂಥ ಸ್ಟೇಟ್ಮೆಂಟ್, ಅದು ಸಾಕಷ್ಟು ಚರ್ಚೆ ಕಾರಣ ಆಗುತ್ತೆ. ಆಮೇಲೆ ಮಂಜು ಭಾಷಿಣಿ ಹೇಳ್ತಾರೆ ನಾನು ಆ ಸ್ಟೇಟ್ಮೆಂಟೇ ಹೇಳಿಲ್ಲ ಅಂತ. ಸೊ ಅವ್ರು ಹೇಳಿದಾರಾ ಇಲ್ವಾ, ನಿಮ್ಗೇನು ಅನಿಸ್ತು?
ಅವರು ಅದೇ ಮಷ್ಕಿರಿಗೆ ಹೇಳಿದೆ ಅಂದ್ರೆ ಅವ್ರಿಗೆ ಅವ್ರ ಆರೋಗ್ಯನ ಹೀಯಾಳಿಸಿದೆ, ನನ್ನ ನನ್ನ ಹೆಲ್ತ್ನ ಹೀಯಾಳಿಸಿದೆ ಅಂತ ಹೇಳ್ತಾರೆ.
ಅಂದ್ರೆ ಹೆಲ್ತ್ ಹೀಯಾಳ್ಸಿರೋದಲ್ಲ, ಅಂದ್ರೆ ಸುಮ್ಮನೆ ಕುತ್ಕೊಂಡು ತಿಂತಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಹೇಳಿದ್ರು ಅಂತ, ಅಲ್ಲಿಂದನೇ ಅದು ಆಕ್ಚುಲಿ
ಹ್ಞೂ
ಹೌದು,
ಟ್ರಿಗರ್ ಆಗಿದ್ದು. ಸೊ ಅವ್ರು ಹೇಳಿದ್ರಾ ಇಲ್ವಾ ಅಂತ ಏನನ್ಸುತ್ತೆ?
ಅವರು ಹೇಳಿಲ್ಲ ಅನಿಸುತ್ತೆ ಮ್ಯಾಮ್, ಹೇಳಿಲ್ಲ.
ಹ್ಮ್
ಅವರು ಸುಮ್ಮನೆ ಅವು ಜಗಳ ಮಾಡ್ಬೇಕಂತೇಳಿ ಅದು ಎಲ್ಲರದು ಕಾಲು ಎಳ್ಕೊತ ನೀವು ಹೇಳಿದಿರಿ ನೀವು ಹೇಳಿದ್ರಿ ನೀವು ಹೇಳಿದ್ರಿ ಅನ್ಕೊತಾನೆ ಅವರು ಎಳ್ಕೊತ ಹೊಂಟ್ಬಿಟ್ಟಿದ್ರು.
ಹ್ಮ್
ಎಲ್ಲನೂ ಅವರು ಮಷ್ಕಿರಿಯಾಗೆ ತೊಗೊಳ್ಳಿ, ಸೀರಿಯಸ್ಸಾಗಿ ಆಗಲಿ, ಫುಲ್ ಒಂದು ಟ್ರಿಗರ್ ಆಗಿಬಿಟ್ರು ಎಲ್ಲರೂ ನಿನ್ನೆ.
ಹ್ಮ್ ಸೊ ನಿಮ್ಮ ಪ್ರಕಾರ ಯಾರು ತಪ್ಪು ಇದ್ರಲ್ಲಿ, ಜಂಟಿಗಳ್ದ ಅಥವಾ ಒಂಟಿಗಳ್ದ?
ತಪ್ಪಂತ ಹೇಳಕ್ಕೆ ಬರೋಂಗಿಲ್ಲ. ಜಂಟಿಗಳದು ಅವ್ರಿಗೆ ಹೆಂಗೆ ಹೇಳ್ತಿದ್ರು ಹಂಗೆ ಒಂದು ವಾರ ಮಾಡ್ಕೊಂಡು ಬಂದರು.
ಹ್ಮ್
ಅವ್ರಿಗೆ ಮಾಡ್ಕೊಂಡು ಬಂದಿರೋ ಕಾರಣ ಈ ಬಿಗ್ ಇದು ಸುದೀಪ್ ಅವ್ರು ಬಂದ ತಕ್ಷಣ ಬಂದು ಹೇಳಿದ ತಕ್ಷಣ ನಾವು ಮಾಡಬಾರ್ದಿತ್ತಲ್ಲ ಅಂತ ಅವ್ರಿಗೆ ಅದು ರಿಯಲೈಸ್ ಆಗಿ ಇವಾಗ ನಮಗೆ ಕೈ ಕಟ್ಕೊಂಡು ಮಾಡೋಕ್ಕಾಗತ್ತಿಲ್ಲ, ನಾವು ಮಾಡಲ್ಲ, ಇದನ್ನು ಬಿಚ್ಚಿರಿ ನಾವು ಮಾಡ್ತೀವಿ ಅಂತ ಅವ್ರಿಗೆ ತಿರುಗಿ ಬಿದ್ದಾರೆ.
ಹ್ಮ್ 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 ಹ್ಮ್
ಸೊ ಅವರು ಇನ್ನು ಒಂದು ವಾರ ಮಾಡೀರಿ, ಇವಾಗ ಯಾಕೆ ಮಾಡ್ತಿಲ್ಲ ಅಂತ ಇವರು, ಹಾಗಾಗಿ ಕ್ಲ್ಯಾಶ್ ಆಗ್ತು ಮ್ಯಾಮ್.
ಹ್ಮ್ ಸೊ ಇದರಲ್ಲಿ ಇಬ್ರದ್ದು ತಪ್ಪಿಲ್ಲ ಅಂತ ನಿಮ್ಮ ಪ್ರಕಾರ.
ತಪ್ಪು.
ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರಲ್ಲಿ ಯಾರು ತಪ್ಪು ಅಂತ ಅನ್ಸುತ್ತೆ?
ಇಲ್ಲ,
ತಪ್ಪು ಅಂತ ಹೇಳಕ್ ಬಂದ್ರೆ ಮೇಡಮ್, ಹೌದು, ಜಂಟಿಗಳು ಈಗ ಒಂಟಿಗಳ ತಪ್ಪೇನಂದ್ರೆ ಅವರು ಬಿಗ್ ಬಾಸ್ ಪನಿಷ್ಮೆಂಟ್ ಕೊಟ್ಟಿರೋದು ಯಾಕಂದ್ರೆ ಅವರು ಅವ್ರ ಕೆಲಸನ ಸರಿಯಾಗಿ ನಿಭಾಯಿಸಿಲ್ಲ ಅಂತ.
ಹ್ಮ್
ತಪ್ಪು ಅಂದ್ರೆ ಒಂಟಿಗಳದೇ ತಪ್ಪಾಯ್ತು ಇಲ್ಲಿ.
ಹ್ಮ್
ಮತ್ತೆ ಮಂಜು ಭಾಷಿಣಿ ಅವರು ಮಾತಿನ ಬರದಲ್ಲಿ ಹೇಳಿರ್ಬೋದು ಅನ್ಕೊಂತೀನಿ, ಯಾಕಂದ್ರೆ ಅವರು ಫನ್ ವೇದಲ್ಲಿ ಹೇಳ್ತಿದ್ರು.
ಹ್ಮ್
ಅಂದ್ರೆ ಒಂಟಿಗಳನ್ನ ಅವರು ಕಿಚಾಯಿಸ್ಬೇಕು ಅನ್ನೋ ಒಂದು ವಿಷಯದಲ್ಲೇ ಅವ್ರು ಮಾತಾಡ್ತಿದ್ರು ಎಲ್ಲ ವಿಷಯದಲ್ಲೂ.
ಅವ್ರು ಮಾತಾಡ್ಕೊಂಡಿರ್ತಾರೆ ಇದನ್ನು ಫನ್ನಿಯಾಗಿ ತೊಗೊಂಡು ಹೋಗೋಣ ಅಂಥೇಳಿ, ಅದಲ್ಲಿ ಸೀರಿಯಸ್ ಆಗಿಬಿಡ್ತದೆ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಒಂದು ಸೀರಿಯಸ್ ಕಾನ್ವರ್ಸೇಷನ್ ನಡೀತಾ ಇರುತ್ತೆ, ಅದ್ರ ಮಧ್ಯೆ ಅವ್ರು ಫನ್ನಿಯಾಗಿ ಹೇಳಿದ್ರು ಕೂಡ ಅದು ಸೀರಿಯಸ್ ಆಗೇ ಹೊರಗಡೆ ಬರೋದು.
ಹ್ಞೂ ಎಸ್, ಸೀರಿಯಸ್ ಆಗೋಗ್ಬಿಡ್ತು.
ಹಾ ಹೌದು, ಒಂದ್ ಲೆಕ್ಕದಲ್ಲಿ ಅಂದ್ರೆ ಅಲ್ಲಿ ಹಾಗೆ ನಡೀತಾ ಇದೆ. ಯಾಕಂದ್ರೆ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ನಟ ಅವ್ರದ್ದೊಂದು
ರ್ಯಾಪ್ ಅವರಿಬ್ರು ಮಧ್ಯೆ ಒಂದು ಕಾನ್ವರ್ಸೇಷನ್.
ಹಾ ಅದೇ ಫನ್ ವೇದಲ್ಲೇ ನಡ್ಕೊಂಡು ಹೋಗ್ತಾ ಇದ್ರು.
ಹೌದು.
ಕೆಲವೊಂದಿಷ್ಟು ಕಡೆ ಇವ್ರು ಎಲ್ಲರೂ ಅದೇ ರೀತಿನ ಅನುಸರಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಒಂದ್ ಕಡೆ ಅದು ಕ್ಲಿಕ್ ಆಗಿದೆ. ಅಂದ್ರೆ ಅಶ್ವಿನಿ ಗೌಡ ಅವರು ಮತ್ತೆ ಗಿಲ್ಲಿ ನಟ ಅವ್ರದ್ದು ಎಲ್ಲೊಂದ್ ಕಡೆ ಫನ್ ವೇದಲ್ಲೇ ಜಗಳ ನಡ್ಕೊಳ್ಳೋದು, ಒಬ್ಬನೊಬ್ರು ಕಾಲು ಎಳ್ಕೊಳ್ಳೋದು.
ಬಟ್ ನಿನ್ನೆ ಅಲ್ಲಿ ಕಾವ್ಯ ಅವರು ಟ್ರಿಗರ್ ಆದ್ರು ಅಂತ ಅನ್ಸುತ್ತೆ, ಅಂದ್ರೆ ಅವ್ರು ಹೇಳಿದ್ಕೆಲ್ಲ ಅವ್ರು ರಿಟರ್ನ್ ಕೌಂಟರ್ ಕೊಡ್ತಾ ಇದ್ರು ಕಾವ್ಯ ಅವರು.
ಹೌದು, ಕರೆಕ್ಟ್ ಮೇಡಮ್. ಅದು ಕಾವ್ಯ ಅವ್ರ ಮನೆ ಅವ್ರ ಆಟ ಆಡ್ತಿರೋದು ಕರೆಕ್ಟ್ ಅನ್ಸ್ತಿದೆ. ಯಾಕಂದ್ರೆ ಅವ್ರಿಗೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಶ್ವಿನಿ ಅವರು ನಿನ್ನೇನು ಏನೇನೋ ಅವ್ರಿಗೊಂದು ಸ್ಟೇಟ್ಮೆಂಟ್ ಕೊಟ್ಟರು, ಅದೆಲ್ಲೋ ಸರಿ ಅನ್ಸಲ್ಲ ಅನ್ಕೊಂತೀನಿ.
ಹ್ಮ್
ಅವ್ರ ಮೇಲೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದು, ಫ್ರೀ ಪ್ರಾಡಕ್ಟ್ ಅಂತ ಹೇಳೋದು, ಅವೆಲ್ಲ ವಿಷಯ ಸಣ್ಣ ಸಣ್ಣ ವಿಷಯ ಅಲ್ಲ.
ಹ್ಮ್
ಅದೇ ಇವರಿಗೆ ಏನೋ ಒಂದು ವರ್ಡ್ ಹೇಳಿದ್ರೆ ಅದನ್ನೇ ದೊಡ್ಡ ಮಾಡೋರು, ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಎಲ್ಲೊಂದ್ ಕಡೆ ಸರಿಯಲ್ಲ ಅನ್ಕೊಂತೀನಿ.
ಇನ್ನು ಅಶ್ವಿನಿ ಅವರು ಅದೇ ಫ್ರೀ ಪ್ರಾಡಕ್ಟ್, ಒಂದು ಪ್ಯಾಕೇಜ್ ಜೊತೆ ಬರುವಂಥ ಒಂದು ಫ್ರೀ ಪ್ರಾಡಕ್ಟ್ ಅಂತ ಹೇಳಿದ್ರು. ಈ ಹಿಂದೆ ಕೂಡ ಕಾಕ್ರೋಚ್ ಸುಧಿ ಅವರು ಅದನ್ನೇ ಹೇಳಿರ್ತಾರೆ, ಅಂದ್ರೆ ಗಿಲ್ಲಿ ಜೊತೆ ಸೇರ್ಕೊಂಡು ಇವಳು ನಗಾಡ್ಕೊಂಡು ಮಾಡ್ಕೊಂಡು ಇದು ಮಾಡ್ತಾಳೆ, ಏನು ಎಫರ್ಟ್ ಹಾಕ್ತಾ ಇಲ್ಲ ಅಂತ. ಸೊ ಸವಿತಾ ಅವರೇ, ನಿಮಗೆ ಅನ್ಸುತ್ತಾ ಇವರೊಂದು ಫ್ರೀ ಪ್ರಾಡಕ್ಟ್ ಆಗಿದ್ದಾರೆ ಕಾವ್ಯ ಅವರು ಅಂತ?
ಇಲ್ಲ, ಅವಳು ಅಲ್ಲಿ ಹೊಂದ್ಕೊಂಡು ಅವಳು ಯಾವ ಥರ ಆಟ ಆಡ್ಬೇಕಂತೇಳಿ ಅವ್ರಿಗೆ ರಿಯಲೈಸ್ ಆಗೈತೆ ಮ್ಯಾಮ್. ಅದು ಗಿಲ್ಲಿ ಕೂಡ ಸೇರ್ಕೊಂಡು ಇನ್ನೂ ಅವ್ರು ಚೆನ್ನಾಗಿ ಕಾಣಿಸ್ಕೋತಾರೆ, ಅದನ್ನು ಅವ್ರು ಸಹಿಸ್ಕೊಳಕ್ಕೆ ಆಗತ್ತಿಲ್ಲ ಅನಿಸ್ತೈತಿ.
ಗಿಲ್ಲಿ ಜೊತೆ ಇರ್ಲಿಲ್ಲ ಅಂದ್ರೆ ಅವ್ರು ಕಾಣಿಸ್ಕೊಳ್ತಿರ್ಲಿಲ್ವಾ? ಹೇಗೆ ಅನ್ಸುತ್ತೆ ನಿಮ್ಗೆ?
ಕಾಣಿಸ್ಕೊತಿದ್ರು, ಕಾಣಿಸ್ಕೊತಿದ್ರು.
ಗಿಲ್ಲಿ ಜೊತೆ ಇಲ್ಲ ಅಂದ್ರೂ ಕಾಣಿಸ್ಕೊಳ್ತಾ ಇದ್ರು. ಸೊ ಇನ್ನೂ ಕೂಡ ಸ್ಪಂದನ ಅವರು ಇನ್ನೂ ಓಪನ್ ಅಪ್ ಆಗ್ತಾ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಓಪನ್
ಹೌದು ಮೇಡಮ್, ನಿನ್ನೆನು ನಾವು ಮೊನ್ನೆ ನಾವೇ ಮಾತಾಡಿದ್ವಿ, ರಾಶಿಕಾ ಅವರು ಮಾತಾಡ್ತಾ ಇರಲಿಲ್ಲ, ಸ್ಪಂದನ್ ಅವರು ಮಾತಾಡ್ತಿಲ್ಲ. ಆದರೆ ರಾಶಿಕಾ ಅವರು ಚೆನ್ನಾಗೇ ಆಟ ಆಡಿದ್ರು ನಿನ್ನೆ, ಚೆನ್ನಾಗಿ ಸ್ಟ್ಯಾಂಡ್ ತಗೊಂಡ್ರು.
ಸ್ಟ್ಯಾಂಡ್ ತಗೊಂಡ್ರು, ಹೌದು.
ಮಂಜು ಭಾಷಿನಿ ಅವ್ರಿಗೆ ಎಲ್ಲೋ ಒಂದು ಕಡೆ ಎಲ್ಲರೂ ತಿರುಗಿ ಬೀಳ್ಬೇಕಾದ್ರೆ ಅವ್ರ ಪರವಾಗಿ ನಿಂತ್ಕೊಂಡ್ರು, ಎಲ್ಲ ಮಾತಾಡ್ಬೇಕಿತ್ತು ಅಲ್ಲಿ ಕರೆಕ್ಟಾಗಿ ಮಾತಾಡಿದ್ರು. ಮತ್ತೆ ಜಾನ್ವಿ ಅವರು ಎಲ್ಲಿ ಕೆಟ್ಟ ಪದಗಳನ್ನ ಬಳಸೋಕೆ ಶುರು ಮಾಡಿದ್ರು, ಕೆಟ್ಟ ಪದ ಅಂತ ಒಂದು ಪದನ ಬಳಸಿದಾಗ ಅದ್ರ ವಿರುದ್ಧ ಮಾತಾಡಿದ್ರು. ಇದೆಲ್ಲ ಒಂದ್ ಕಡೆ ಅವ್ರ ಸ್ಟ್ಯಾಂಡ್ನ ತಗೊಂಡು ಅವ್ರ ಆಟನ ಚೆನ್ನಾಗಿ ಆಡಿದ್ದಾರೆ. ಹೀಗೆ ಮುಂದೆ ಚೆನ್ನಾಗಿ ಆಡಿದ್ರೆ ಅವರಿಗೂ ಒಂದು ಚಲೋ ಒಳ್ಳೆ ಅವಕಾಶ ಸಿಗುತ್ತೆ, ಅವರಿಗೂ ಆಟದಲ್ಲಿ ಒಳ್ಳೆ ಮುಂದೆ ಹೋಗ್ಲಿಕ್ಕೂ ಒಂದು ಚಾನ್ಸ್ ಸಿಗುತ್ತೆ ಅನ್ಕೊಂತೀನಿ.
ಇನ್ನು ನೀವು
ಆಲ್ಮೋಸ್ಟ್ ನಿನ್ನೆ ಎಲ್ಲರೂ ಕಾಣಿಸ್ಕೊಂಡಾರ ಮ್ಯಾಮ್, ಒಂದು ಜಗಳದ ಮೂಲಕ ಎಲ್ಲರೂ ಕಾಣಿಸ್ಕೊಂಡಾರ.
ಅದೇ ಅವರು ಸ್ಪಂದನ ಅವರೇ ಕಾಣಿಸ್ಕೊಂಡಿಲ್ಲ ಅನ್ಕೊಂತೀನಿ ನಿನ್ನೇನು.
ಆದ್ರೆ ಸ್ಪಂದನ ಅವ್ರು ಇನ್ನೂ ಕಾಣಿಸ್ಕೊಂಡಿಲ್ಲ.
ಅವ್ರ ಆಟನ ಅವ್ರು ಶುರು ಮಾಡಬೇಕು, ಇಲ್ಲಾಂದ್ರೆ ನೋಡಿದ್ವಲ್ಲ ಡಬಲ್ ಎಲಿಮಿನೇಷನ್ ಅಂತೂ.
ಅಂದ್ರೆ ಅದೇ ಸೆಲೆಬ್ರಿಟಿ ಅನ್ನೋ ವಿಷಯಕ್ಕೆ ಅವ್ರು ಪುಷ್ ಆಗ್ತಾ ಹೋಗ್ತಾರೆ ಅನ್ಸುತ್ತೆ. ಅಂದ್ರೆ ಇಷ್ಟು ಬೇಗ ಅಂತೂ ಎಲಿಮಿನೇಟ್ ಆಗಲ್ಲ ಅನ್ಸುತ್ತೆ ಅವ್ರು ಕಾಣಿಸ್ಕೊಳ್ಳಿಲ್ಲ ಅಂದ್ರೂ.
ಮತ್ತೆ ಎಲ್ಲೊಂದ್ ಕಡೆ ಮಾಳು ಅವ್ರದ್ದು ಫ್ಯಾನ್ ಕ್ರೇಜು ಅಷ್ಟೇ ಇದೆ ಹೊರಗಡೆನು, ಅವರಿಂದನೂ ಉಳ್ಕೊಬೋದು ಅಂತೀನಿ. ಅದು ಮತ್ತೆ ಡಿಸ್ಅಡ್ವಾಂಟೇಜು ಅನ್ಕೊಂತೀನಿ. ಸ್ಪಂದನ ಅವರಿಂದನೂ ಮಾಳು ಅವರು ಹೊರಗೂ ಬರ್ಬೋದು, ಎರಡೂ.
ಇನ್ನು ಎಷ್ಟು ದಿನ ಈ ಜಂಟಿ ಒಂಟಿ ಇರುತ್ತೆ ಅಂತ ಅನ್ಸುತ್ತೆ ನಿಮ್ ಪ್ರಕಾರ?
ಅದೇ 3 ವಾರ ಅಂತ ಹೇಳಿದಾರಲ್ಲ, ಫಿನಾಲೆನ ತನಕ ನೋಡಬೇಕು.
ಫಿನಾಲೆ ಹೇಳಿದ್ದಾರೆ ಮ್ಯಾಮ್.
ಅದಾದ ನಂತರ ಫಿನಾಲೆ ನಂತರ ಏನೇನು ತಿರುವು ಪಡ್ಕೊಳ್ಳುತ್ತೆ ಅಂತಲೂ ನೋಡಬೇಕಾಗಿದೆ. ಅವರೇ ಸುದೀಪ್ ಅವರೇ ಹೇಳಿದಿರೋಂಗೆ ಒಂದು ಅರ್ಧಕ್ಕರ್ಧ ಬ್ಯಾಚೇ ರೆಡಿಯಾಗಿ ನಿಂತಿದೆ ಅಂದರೆ ಹೌದು ಬರ್ಲೂಬೋದು, ಬ್ಯಾಚ್ ರೆಡಿ ಇದೆ ಅಂತ ಅವರು ಅಷ್ಟು ಕಾನ್ಫಿಡೆನ್ಸಲ್ಲಿ ಹೇಳ್ತಿದ್ದಾರೆ ಅಂದರೆ ಬರ್ಲೂಬೋದು, ಹೊಸ ಹೊಸ ಕ್ಯಾರೆಕ್ಟರ್ಗಳು ಬರ್ಬೋದು. ಯಾಕಂದರೆ ನೋಡಿದ್ವಲ್ಲ ಹೋದ ಸಲ ವೈಲ್ಡ್ ಕಾರ್ಡ್ ಎಂಟ್ರಿನೇ ವಿನ್ ಆಗಿರೋದು ಬಿಗ್ ಬಾಸ್.
ಹೌದು ಹೌದು. ಎಸ್, ಇನ್ನು ಜಾನ್ವಿ ಅವರ ಕೆಟ್ಟ ಪದ ಬಳಕೆ ಅಂತ ನೀವು ಹೇಳಿದ್ರಿ. ಸೊ ಅಂದ್ರೆ ಅವರು ಉಪಯೋಗಿಸಿದಂತಹ ಪದ ಗಾಂಚಲಿ ಅಂತ. ಸೊ ಅದ್ರಲ್ಲಿ ಏನ್ ಕೆಟ್ಟ ಪದ ಇದೆ ಅಂತ ಅನ್ಸುತ್ತೆ ನಿಮ್ಗೆ? ಏನ್ ಕೆಟ್ಟ ಮೀನಿಂಗ್ ಅನ್ಸುತ್ತೆ?
ಮೇಡಮ್, ಈ ವರ್ಡ್ ನನಗಂತೂ ಸರಿ ಅನಿಸ್ತಾನೇ ಇಲ್ಲ. ಈ ವರ್ಡ್ ಅಂದರೆ ಈಗ ಅದು ಕನ್ನಡ, ಅಚ್ಚ ಕನ್ನಡದ ಪದ ಅಂತ ಹೇಳ್ತಾರೆ. ಕನ್ನಡ ಮೀಡಿಯಂ, ಇಂಗ್ಲೀಷ್ ಮೀಡಿಯಂ ಬೇಡ. ಯಾಕಂದರೆ ಕನ್ನಡ ಮೀಡಿಯಂ ಅಂತ ಹೇಳಿ ಎಲ್ಲಿ ಈ ಪದನ ಎಲ್ಲಿ ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದಾರೆ? ನಾನು ಕನ್ನಡ ಮೀಡಿಯಮ್ಮೇ, ಆದರೆ ಎಲ್ಲಿ ನನಗೆಲ್ಲೂ ಹೇಳ್ಕೊಟ್ಟಿಲ್ಲ ಈ ಒಂದು ಪದನ ನೀನು ಕಲ್ತ್ಕೊಂತ. ಅದು ಯಾಕೆ ಕನ್ನಡ ಮೀಡಿಯಂ ಅಂತ ಕನ್ಕೊಬಂದ್ರು ಅಂತ ನನಗೆ ಇಂಗ್ಲೀಷ್ ಮೀಡಿಯಂ ಅಂತ ಇದು ಮಾಡ್ಕೊಂಬಂದ್ರು, ಅದು ನನಗೆ ಸರಿ ಅನಿಸಿಲ್ಲ ಅವ್ರ ವರ್ಡ್ಸ್.
ಅಂದ್ರೆ ಅವ್ರು ಹೇಳೋ ಪ್ರಕಾರ ಗಾಂಚಲಿ ಅಂತಂದ್ರೆ ದಿಮಾಕು, ದುರಹಂಕಾರ ಅಂತ ಅಂತ. ಈಗ ಅದನ್ನೇ ಇವಾಗ ಜಗಳ ಮಾಡ್ತಿರ್ಬೇಕಾದ್ರೆ ನಾನು ಅಯ್ಯೋ ನಿಂಗೆ ಜಾಸ್ತಿ ಆಟಿಟ್ಯೂಡ್ ಇದೆ ಅಂದಿದ್ರೆ ಮೇ ಬಿ ಅಷ್ಟೊಂದು ಜಗಳಗಳು ಆಗ್ತಿರ್ಲಿಲ್ಲ. ಬಟ್ ಗಾಂಚಲಿ ಅಂತ ಉಪಯೋಗಿಸಿದ್ಕೆ ಯಾಕೆ ಜಗಳ ಆಯ್ತು ಅಂತ ಅನ್ಸುತ್ತೆ ಸವಿತಾ ಅವರೇ? ನಿಮ್ಗೂ ಅದು ಕೆಟ್ಟ ಪದ ಅಂತ ಅನ್ಸುತ್ತೆ ಹೇಗೆ?
ಹೌದು, ಅದು ಅಲ್ಲಿ ಒಂದು ರಿಯಾಲಿಟಿ ಶೋ ಅಂತಂದಮೇಲೆ ನಾವು ಯಾವ ಥರ ವರ್ಡ್ ಯೂಸ್ ಮಾಡ್ತೀವಿ ಅನ್ನೋದು ರಿಯಾಕ್ಟ್ ಅದು ಅಪೋಸಿಟ್ ವ್ಯಕ್ತಿ
ಅಂದ್ರೆ ಅದು ಅಷ್ಟೊಂದು ಫೌಲ್ ಲ್ಯಾಂಗ್ವೇಜ್ ಆಗಿದ್ರೆ ಅವರಲ್ಲಿ ಬೀಪ್ ಸೌಂಡ್ ಹಾಕ್ತಿದ್ರು.
ಹಾಕ್ತೀವಿ.
ಸೊ ಗಾಂಚಲಿ ಅಂದ್ರೆ ಅಷ್ಟೊಂದು ಕೆಟ್ಟ ಪದನ ಏನು ಅಂತ? ಯಾಕಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಹೇಳ್ದಂಗೆ ಅದು ದಿಮಾಕು, ಅಹಂಕಾರ ಅನ್ನೋ ರೀತಿಲಿ ಅವ್ರು ಹೇಳಿರ್ತಾರೆ. ಸೊ ಅದು ಯಾವ ರೀತಿ ಅವರಿಗೆ ಪೋಟ್ರೆ ಆಗಿರ್ಬೋದು ಅಂತ?
ಅವರು ನಿನ್ನೆ ಜಗಳ ಮಾಡ್ಬೇಕಂತಲೇ ಡಿಸೈಡ್ ಆಗೋರು ಅಂದಮೇಲೆ ಯಾವ ಪದ ಯೂಸ್ ಮಾಡಿದ್ರು ಸಣ್ಣ ಸಣ್ಣ ವಿಷಯಕ್ಕೂ ಟ್ರಿಗರ್ ಆಗ್ಯಾವ್ರು ನಿನ್ನೆ.
ಸಣ್ಣ ಸಣ್ಣ ವಿಷಯಕ್ಕೂ ಟ್ರಿಗರ್ ಆಗ್ತಾ ಇದ್ರು. ಹ್ಮ್
ಸೊ ಅದು ದೊಡ್ಡ ವಿಷಯನೇ.
ನನ್ನ ಪ್ರಕಾರ ಹೇಳಕ್ ಬಂದರೆ ಅದು ಮೇಡಮ್, ಈಗ ಅದು ಏನಂದರೆ kannada ವರ್ಡ್ ಅಂತ ಹೇಳಕ್ ಬಂದರೆ ಒಂದು ಅರ್ಥ ಇರ್ಬೋದು, ಬಟ್ ಹಿಂದಿ ವರ್ಡ್ ಅಂತಲೂ ಹಿಂದಿ ವರ್ಡ್ಸಲ್ಲಿ ಕೆಲವೊಂದಿಷ್ಟು ಹೆಂಗಂದರೆ ಆಡು ಭಾಷೆನೇ ತೊಗೊಂಡ್ಬಿಡ್ತಾರೆ.
ಹ್ಮ್
ಅದಕ್ಕೆ ಕೆಲವೊಂದಿಷ್ಟು ಕೆಟ್ಟ ಪದಗಳನ್ನೇ, ಬ್ಯಾಡ್ ವರ್ಡ್ಸನ್ನೇ ಅವ್ರು ಮಾತಾಡ್ತಾ ಮಾತಾಡ್ತಾ ಅದೊಂದು ಕಡೆ ಎಲ್ಲೋ ಕಾಮನ್ ರೀತಿಯಾಗಿ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನೇ ನಾವು ಇಲ್ಲಿ ತಗೊಬಂದು ಬೇರೆ ಅರ್ಥ ಕಲ್ಪ್ಸ್ಕೊಳ್ಬೋದು, ಬಟ್ ಅದು ನಿಜ ಅರ್ಥನೇ ಬೇರೆ ಇರುತ್ತೆ.
ಹ್ಮ್
ಯಾಕಂದರೆ ಬೇರೆ ಭಾಷೆ ಪದನ ಈಗ ನಮ್ದು ಎಷ್ಟೋ ನಾವು ಬಳಸೋ ಭಾಷೆಗಳು ಬೇರೆ ಭಾಷೆಯಿಂದನೇ ಬಂದಿರುತ್ತೆ.
ಬೇರೆ ಭಾಷೆನ ತಗೊಂಡಿರ್ತೀವಿ. ಹೌದು. ಹ್ಮ್ ಹ್ಮ್
ಅದರಲ್ಲೂ ಇದು ಒಂದು ಬರ್ತಾ ಬರ್ತಾ ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಅದರ ಅರ್ಥ ಕಳ್ಕೊಂಡಿರ್ಬೋದು. ಬಟ್ ಕೆಲವೊಂದಿಷ್ಟು ಸಿಚುವೇಶನಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಈಗ ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ತಗೊಳ್ತಾರೆ, ಕೆಟ್ಟ ರೀತಿಯಲ್ಲಿ ಹೇಳಿದ್ರೆ ಕೆಟ್ಟ.
ಹ್ಮ್
ಅದು ಹೀಟ್ ಆಫ್ the ಮೂಮೆಂಟಲ್ಲಿ ಅವ್ರು ತಗೊಳ್ಳೋ ರೀತಿ ಚೇಂಜ್ ಆಗ್ಬೋದು.
ಹ್ಮ್
ಎಲ್ಲೋ ಒಂದು ಕಡೆ ಅವರು ಪದೇ ಪದೇ ಅದನ್ನೇ ಉಪಯೋಗಿಸೋದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಅದನ್ನ ಆಟಿಟ್ಯೂಡ್ ಅನ್ನೋ ಪದಕ್ಕೆ ಬೇರೆ ಆದ ಪದನೂ ಇರ್ತವೆ, ಅದನ್ನು ಉಪಯೋಗಿಸ್ಬೋದಿತ್ತು.
ಹ್ಮ್
ಎಲ್ಲೋ ಒಂದು ಕಡೆ ಜಾನ್ವಿ ಅವರಿಂದ ಆ ಮಾತನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅನ್ಕೊಂತೀನಿ. ಯಾಕಂದ್ರೆ ಅವ್ರು ಒಳ್ಳೆ ಸ್ಥಾನದಲ್ಲಿರೋರು, ಒಳ್ಳೆ ಒಳ್ಳೆ ಒಂದು ಫೀಲ್ಡಿಂದ ಹೋಗಿರ್ತಾರೆ.
ಹ್ಮ್ ಹ್ಮ್
ಅವರು ಈ ಒಂದು ಮಾತನ್ನ ಅವರಿಂದ ನನಗೆ ಕೇಳೋಕ್ಕೆ ಅಂತೂ ನನಗಂತೂ ಇಷ್ಟ ಆಗಿಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಅದು ಟ್ರಿಗರ್ ಆಯಿತು. ಆ ಟ್ರಿಗರ್ ಆದ ನನ್ನ ತಕ್ಷಣನೂ ಅದನ್ನೇ ಪದೇ ಪದೇ ಹೇಳೋದು ಸರಿಯಲ್ಲ ಅನ್ಕೊಂತೀನಿ.
ಹ್ಮ್
ಮತ್ತೆ kannada ಮೀಡಿಯಂ ಇಂಗ್ಲೀಷ್ ಮೀಡಿಯಂ ಅಂತ ತಂದಿರೋದು ಅದಂತೂ ನನಗೆ ಇಷ್ಟನೇ ಆಗಿಲ್ಲ ಅನ್ಕೊಂತೀನಿ ನಾನು.
ಹ್ಮ್ ಹ್ಮ್ ಎಸ್, ಇನ್ನು ನಿನ್ನೆ ಈ ಜಗಳ ಎಲ್ಲ ಸ್ಟಾರ್ಟ್ ಆಗೋದಕ್ಕೆ ಮೂಲ ಕಾರಣ ಅಂದ್ರೆ ಅದೇ, ಇವರು ಜಂಟಿಗಳು ತಪ್ಪು ಮಾಡಿರ್ತಾರೆ, ಅದಕ್ಕೋಸ್ಕರ ಬಿಗ್ ಬಾಸ್ ಏನ್ ಮಾಡ್ತಾರೆ, ಇವರು ರೂಮ್ಸ್ ಫೆಸಿಲಿಟಿನ ಕಿತ್ಕೊಂತಾರೆ ಒಂಟಿಗಳದ್ದು. ಸೊ ಇದರಿಂದ ಈ ಒಂದು ಜಗಳ ಶುರುವಾಗುತ್ತೆ. ಈ ಹಿಂದೆ ಕೂಡ ಇವರಿಗೆ ಲಕ್ಸುರಿ ಎಲ್ಲ ಕಿತ್ಕೊಂಡಿದ್ರು. ಜಂಟಿಗಳಿಗೆ ಸ್ವಲ್ಪನೂ ಪಾಪ ಪ್ರಜ್ಞೆ ಇಲ್ವಾ? ಏನ್ ಅನ್ಸುತ್ತೆ ನಿಮ್ ಪ್ರಕಾರ ಸವಿತಾ ಅವ್ರೆ?
ಪಾಪ ಪ್ರಜ್ಞೆ ಅಂತಲ್ಲ, ಅವರು
ಅಂದ್ರೆ ನಮ್ಮಿಂದ ಇವ್ರಿಗೆ ಈ ತರ ಆಗ್ತಿದೆಯಲ್ಲ ಅಂತ ಅವ್ರು ಯಾವತ್ತೂ ಸಾರಿ ಕೇಳಿಲ್ವಾ, ಅಥವಾ ಆ ಒಂದು ಪಾಪ ಪ್ರಜ್ಞೆ ಇಲ್ವಾ? ಯಾಕಂದ್ರೆ ಇದರಿಂದನೇ ಈ ಜಗಳ ಶುರು ಆಗಿರೋದು.
ಅದಾದಮೇಲೆ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ಅವರು ಬೆಡ್ರೂಮ್ ಯೂಸ್ ಮಾಡೋ ಹಾಗಿಲ್ಲ ನೀವು ಅಂತ ಹೇಳಿ ಯೂಸ್ ಆದಮೇಲೆ ಅವ್ರು ಜಂಟಿಗಳು ಎದ್ದು ನಿಂತು ಸಾರಿ ಕೇಳ್ತಾರೆ, ನಮಗೆ ಕೊಡಿರಿ ಪನಿಷ್ಮೆಂಟ್ನ, ಅವ್ರಿಗೆ ಕೊಡಬೇಡ್ರಿ, ನಾವು ತಪ್ಪು ಮಾಡೇವಿ ಅಂತ ಕೇಳ್ಕೊತಾರೆ. ಬಟ್ ಅಲ್ಲಿ ಅವ್ರದ್ದು ಬಿಗ್ ಬಾಸ್ ಅವ್ರದ್ದು ಒಂದು ಸಲ ಹೇಳಿದರೆ ಮುಗೀತು, ಕ್ಯಾನ್ಸಲ್ ಮಾಡೋ ಮಾತೇ ಇಲ್ಲ.
ಹ್ಮ್
ಹಾಗಾಗಿ ಮೇ ಬಿ ಅನ್ಕೋತೀನಿ ನಾನು.
ಹ್ಮ್
ಸೊ
ಅದು ಮೇನ್ ಅಂದ್ರೆ ಅವರು ತಪ್ಪು ಮಾಡಿರೋದಕ್ಕೆ ಕೊಟ್ಟಿಲ್ಲ ಅನ್ಕೊಂತೀನಿ ಈ ಒಂದು ಪನಿಷ್ಮೆಂಟ್.
ಇಲ್ಲ, ಅವರು
ಅವ್ರು ತಪ್ಪು ಮಾಡ್ತಾ ಇದ್ರು ಇವ್ರು ಏನು
ಒಂಟಿಗಳು ನೀಟಾಗಿ ನೋಡ್ಕೊಂಡಿಲ್ಲ.
ಏನು ಮಾಡಲಿಲ್ಲ
ಹೌದು.
ಮಾತಾಡಿಲ್ಲ ಅನ್ನೋ ಒಂದು
ಅಂತ
ಹ್ಮ್ ಹ್ಮ್
ಕಾರಣಕ್ಕೆ ಒಂಟಿಗಳಿಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅವರು.
ಅವರೆಲ್ಲ ಬೆಲ್ಟ್ ಉಚ್ಚಿ ಅಡ್ಡಾಡಿದ್ದೆಲ್ಲ ನೋಡಿ ಅವ್ರಿಗೆ ಹೇಳ್ಬೋದಾಗಿತ್ತು, ಸ್ಟ್ಯಾಂಡ್ ತೊಗೋಬೋದು.
ಹ್ಮ್ ಅಂದ್ರೆ ಅಲ್ಲಿ ಕಾಕ್ರೋಚ್ ಸುದಿ ಹೇಳ್ತಾರೆ, ನಾನು ಹೇಳಿದ್ದೆ ಅವರಿಗೆ, ಬಟ್ ಇವತ್ತು ಶನಿವಾರ, ಇವತ್ತು ನಮ್ಗೆ ರಜಾ ರಜಾ ಅಂತ ಹೇಳ್ಕೊಂಡು ಓಡಾಡಿದ್ರು ಅಂತ. ಸೊ ಇದ್ರದ್ದು ನೆಗ್ಲಿಜೆನ್ಸ್ ಜಂಟಿಗಳ ಮೇಲೆನೆ ಹಾಕ್ಬೋದಾ ಹೇಗೆ ಅಂತ? ಯಾಕಂದ್ರೆ ಕಾಕ್ರೋಚ್ ಸುಧಿ ಅವ್ರು ಹೇಳ್ತಾರೆ, ನಾನು ಹೇಳಿದ್ದೀನಿ ಸುಮಾರು ಸತಿ, ಬಟ್ ಅವ್ರು ನನ್ನ ಮಾತು ಕೇಳಲಿಲ್ಲ ಅಂತ.
ಹೌದು, ಅದು ಹೇಳಿದ್ರು ಅವ್ರು ಅದನ್ನ ಸರಿಯಾಗಿ ಸರಿ ಮಾಡಿಸ್ಲಿಲ್ಲ ಅಲ್ವಾ? ಅದು ಒಂಟಿಗಳ ಕರ್ತವ್ಯ ಆಗಿತ್ತು, ಅದನ್ನ ಮಾಡಲಿಲ್ಲ.
ಹ್ಮ್
ಅದಕ್ಕೆ ಬಿಗ್ ಬಾಸ್ ಸರಿಯಾದ ನಿರ್ಧಾರನೇ ತಗೊಂಡಿದ್ದಾರೆ ಅನ್ಕೊಂತೀನಿ.
ಹ್ಮ್
ಮತ್ತೆ ಇವರು ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಮೈಕ್ ಬಿಟ್ಟು ಎಲ್ಲೋ ಒಂದ್ ಕಡೆ ಅವರು ಒಂದು ತಪ್ಪನ್ನ ಮಾಡಿದ್ದಾರೆ.
ಹ್ಮ್
ಯಾರೂ ಇಲ್ಲಿ ಸರಿಯಾಗಿ ಆಟ ಆಡಿದ್ದಾರೆ ಅಂದ್ಕೊಂತಿಲ್ಲ.
ಹ್ಮ್
ಮೈಕ್ ಬಿಡೋದು, ಇಂಗ್ಲೀಷ್ ಪದಗಳನ್ನು ಬಳಸೋದು, ಕೆಲವೊಂದಿಷ್ಟು ತಪ್ಪನ್ನ ಮೂಲ ನಿಯಮನ ಮುರಿದಿದ್ದಾರೆ. ಅದಕ್ಕೆ ಅವರಿಗೆ ತಕ್ಕ ಒಂದು ಪನಿಷ್ಮೆಂಟ್ ಸಿಕ್ಕಿದೆ ಅನ್ಕೊಂತೀನಿ.
ಹ್ಮ್
ಜಂಟಿಯವ್ರು ಏನೋ ತಪ್ಪು ಮಾಡಿದ್ರು ಅದ್ರ ಪರಿಣಾಮ ಒಂಟಿಯವ್ರ ಮೇಲೇ ಬೀಳ್ತೈತೆ.
ಹ್ಮ್ ಯಾಕಂದ್ರೆ ಒಂಟಿಗಳು ಅದನ್ನ ಮಾನಿಟರ್ ಮಾಡಬೇಕು ಅಂತ ಬಿಗ್ ಬಾಸ್ ಹೇಳಿರ್ತಾರೆ.
ಮಾನಿಟರ್ ಮಾಡಬೇಕು.
ಆಲ್ರೆಡಿ ಜಂಟಿಗಳಿಗೆ ಪನಿಷ್ಮೆಂಟ್ ಸಿಗ್ತಾನೆ ಇದೆ. ಈಗ ಅವ್ರು ಅಲ್ಲಿ ಇಬ್ರು ಗಂಟು ಹಾಕೊಂಡು ಓಡಾಡ್ತಿದ್ದಾರೆ ಅಂದ್ರೆ ಅದು ಅವರ ಪನಿಷ್ಮೆಂಟ್ ಇದೆ. ಅವ್ರಿಗೆ ಪನಿಷ್ಮೆಂಟ್ ಸಿಕ್ಕಿದ್ರೆ ಲಾಭ ಏನು, ಯಾರಿಗೂ ಏನು ತೊಂದರೆ ಆಗಲ್ಲ. ಆದ್ರೆ ಒಂಟಿಗಳಿಗೆ ಇದು ಮಾಡಿದ್ರೆ ಅದು ಒಂದು ಒಳ್ಳೆ ಬಿಸಿ ಮುಟ್ಟುತ್ತೆ. ಆ ಒಂದು ಕಾರಣಕ್ಕೆ ಬಿಗ್ ಬಾಸ್ ಸರಿಯಾದ ನಿರ್ಧಾರನೇ ತಗೊಂಡಿದ್ದಾರೆ ಅನ್ಕೊಂತೀನಿ.
ಹ್ಮ್ ಇನ್ನು ರಕ್ಷಿತಾ ಶೆಟ್ಟಿ ಗೇಮ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ಹೇಗೆ?
ಹೌದು, ಸ್ಟಾರ್ಟ್ ಮಾಡಿದ್ದಾರೆ. ನಾವೇನು ಎಲ್ಲರೂ ಏನು ತಿಳ್ಕೊಂತ ಇದ್ದಾರೆ, ಹೌದು ಅಲ್ಲೊಂತ ಮಾತಾಡ್ತಾ ಇದ್ದಾರೆ, ಇಲ್ಲಿ ಬಂದು ಸೈಲೆಂಟ್ ಆದ್ರಂತ. ಇಲ್ಲ, ಸೈಲೆಂಟ್ ಆಗೇ ಇಲ್ಲ. ನಾವು ನೋಡಿದ್ವಲ್ಲ ನಿನ್ನೆ ಯಾವ ರೀತಿ ಅವರು ಗೇಮ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಅಲ್ಲಿ ಒಂಟಿಗಳ ಪರವಾಗಿ ಮಾತಾಡೋ ಬಿಟ್ಟು ಜಂಟಿ ಅವ್ರ ಪರವಾಗಿನೇ ಮಾತಾಡಿದ್ರು. ಅಲ್ಲಿ ಏನು ಡಿಸ್ಕಷನ್ ನಡೀತಲ್ಲ, ಅದಾದ ನಂತರ ಅವರಿಗೆ ಅಶ್ವಿನಿ ಗೌಡ ಅವರು ಬಂದು ಇಲ್ಲ ನೀನು ನಮ್ಮ ಪರವಾಗಿ ಮಾತಾಡು ಅಂತ ಹೇಳಿ ಇದು ಮಾಡಿರೋದು. ಆಮೇಲೆ ಧ್ರುವಂತ್ ಅವರು ಮಾತಾಡ್ಬೇಕಾದ್ರು ಅಲ್ಲೂ ಒಂದ್ ಕಡೆ ಅವ್ರು ಸಣ್ಣದಾಗಿ ಸ್ಟ್ಯಾಂಡ್ ತಗೊಂಡ್ರು. ಯಾಕಂದ್ರೆ ಒಳ್ಳೆ ನಿರ್ಧಾರನೇ. ಅವರು ಬಂದು ಅಷ್ಟು ಇದರಲ್ಲಿ ಅವರಿಗೆ ಎಲ್ಲರೂ ಕಡೆಗಣಿಸಿ ಮನೆಯಿಂದ ಆಚೆ ಹಾಕಿದವ್ರು ಬಂದು ಅಲ್ಲಿ ಅವ್ರ ಧ್ವನಿ ಎತ್ತಿದ್ರು. ಇದನ್ನ ಬೇರೆ ಯಾರು ಮಾಡಿಲ್ಲ, ಅಲ್ಲಿ ಸ್ಪಂದನ ಅವರು ಮಾಡಿಲ್ಲ, ಮಾಳು ಅವರು ಮಾಡಿಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿ ಅವರು ನಿನ್ನೆ ಆ ಒಂದು ಸಿಚುವೇಶನ್ ಅಲ್ಲಿ ಧ್ವನಿ ಎತ್ತಿದ್ರು. ಮತ್ತೆ ಎಲ್ಲೋ ಒಂದ್ ಕಡೆ ಅವರು ತಪ್ಪು ಮಾಡಿರ್ಬೋದು ಅನ್ಕೊಂತೀನಿ. ಪಾತ್ರೆನ ತೊಳಿಬಾರ್ದು ಅಂತ ಬಿಗ್ ಬಾಸ್ ಆದೇಶ ಇತ್ತು, ಅವರಿಗೊಂದು ರೂಲ್ಸ್ ಇತ್ತು. ಆದ್ರೆ ಅವರು ಅದನ್ನ
ತೊಳಿತಾ ಇದ್ರು ಹೌದು ಬೆಳಿಗ್ಗೆ.
ತೊಳಿತಾ ಇದ್ರು. ಅದನ್ನೇ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಹೌದು ನಮ್ ಕೆಲಸ ನಾವು ಮಾಡೋಣ, ಅದೊಂದು ರೀತಿಲಿ ಚೆನ್ನಾಗೇ ಅನ್ಸ್ತು. ಅಂದ್ರೆ ತಪ್ಪು ಮಾಡ್ತಿರ್ಬೋದು. ಅವ್ರು ಏನ್ ಹೇಳ್ತಾರೆ ಅಂದ್ರೆ ಇದಕ್ಕಿಂತ ಕಷ್ಟದ
ಕಷ್ಟದ ಪನಿಷ್ಮೆಂಟ್ ಕೊಡೋಣ.
ಕಷ್ಟದ ಕೆಲಸ.
ಕೆಲಸ ಕೊಡೋಣ ಅಂತ ಹೇಳೋ ಮಾತು. ಮತ್ತೆ ಕೆಲಸ ಅಂದ್ರೆ ಮತ್ತೆ ಎಲ್ಲೂ ಅವರು ಸುಧೀರ್ ಅವರು ಹೇಳಿರೋದ್ರಲ್ಲಿ ಮೈಂಡ್ ವಾಶ್ ಆಗಿಲ್ಲ.
ಹ್ಮ್
ಅವ್ರು ಹೇಳೋ ತಮ್ಮ ಏನ್ ಮಾಡ್ಬೇಕಿತ್ತು ಅದನ್ನ ಮಾಡೇ ಬಿಟ್ರು.
ಹ್ಮ್
ಅದೊಂದ್ ಕಡೆ ಅವ್ರದ್ದು ನಿರ್ಧಾರ ಏನ್ ಕರೆಕ್ಟ್, ಅವ್ರು ಏನ್ ಮಾಡ್ಬೇಕಂತ ಬಂದಿದ್ದಾರೆ ಅದನ್ನೇ ಮಾಡ್ತಾ ಇದ್ದಾರೆ ಅನ್ಕೊಂತೀನಿ.
ಹ್ಮ್ ಸೊ ನಿನ್ನೆ ಧ್ರುವಂತ್ ಅವರೊಂದು ಸ್ಟ್ಯಾಂಡ್ ತಗೊಳ್ತಾರೆ, ಅಂದ್ರೆ ಒಂದು ಮುಕ್ಕಾಲ್ ಎಪಿಸೋಡ್ ಮುಗಿದ್ಮೇಲೆ ಅವರು ಸ್ಟ್ಯಾಂಡ್ ತಗೊಂಡ್ ಬರ್ತಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅಲ್ಲೆಲ್ಲರೂ ಅಂದ್ರೆ ಅಲ್ಲೆಲ್ಲ ತಪ್ಪು ಮಾಡ್ಯಾರ, ಮಾಡಿದ ಮೇಲೂ ಸಾರಿ ಕೇಳಿದ ಮ್ಯಾಗೂ ಅದಕ್ಕೊಂದು ಸ್ವಲ್ಪ ಗೌರವ ಕೊಡಬೇಕಾಗೈತಿ.
ಹ್ಮ್
ಸೊ ಸಾರಿ ಕೇಳಿದ ಮ್ಯಾಗೂ ಅದನ್ನು ಕಂಟಿನ್ಯೂ ಮಾಡೋದು ತಪ್ಪು.
ಹ್ಮ್
ಮತ್ತು ಅವರು ಕಿಚನಿಗೆ ಹೋಗಿ ಯಾರು ಬರೋ ಹಾಗಿಲ್ಲ ಅಂತೇಳಿ ಎಲ್ಲ ಸ್ಟೂಲೆಲ್ಲ ಹಾಕಿದ ಮೇಲೆ ನಿಮ್ದೇನೋ ಪರ್ಸ್ನಲ್ ಇದ್ರೂ ಪರ್ಸ್ನಲಾಗೇ ಕ್ಲಿಯರ್ ಮಾಡ್ಕೋರಿ, ಎಲ್ಲರೂ ಮನೆ ಮೇಲೆ ಹಾಕೋದು ಬೇಡ, ಎಲ್ಲರಿಗೂ ಪ್ರಾಬ್ಲಮ್ ಮಾಡೋದು ಬೇಡ ಅಂಥೇಳಿ ಅವನು ಸ್ಟ್ಯಾಂಡ್ ತೊಗೊಂಡೆ ಮ್ಯಾಮ್.
ಹ್ಮ್ ಮತ್ತೆ ಅವ್ರ ಐಟಮ್ಸ್ಗಳನ್ನು ಕೂಡ ತಗೊಂಡೋಗಿ ಇಟ್ರು. ಹ್ಮ್
ಅದೇ ಹೇಳಕ್ ಬಂದ್ರ ನಿನ್ನೆ ಏನಾಯ್ತಂದ್ರೆ ನಾವು ನೋಡಿದ್ವಿ, ಜಾನ್ವಿ ಅವರು ಮತ್ತೆ ಅಶ್ವಿನಿ ಅವರು ತೀರಾ ಪರ್ಸನಲ್
ಅದೆಲ್ಲ ಸ್ಟ್ಯಾಂಡ್.
ಹ್ಮ್
ಆಗಿ ತಗೊಂಡ್ರು. ಆ ಒಂದು ಸಿಚುವೇಶನ್ ಅಲ್ಲಿ ಧ್ರುವಂತ್ ಅವ್ರು ತಗೊಂಡಿರೋಂಥ ಸ್ಟ್ಯಾಂಡು ತುಂಬಾ ಚೆನ್ನಾಗಿದೆ.
ಹ್ಮ್ ನಾವು ಅನ್ಕೊಂತಿದ್ವಿ ಇವರೆಲ್ಲಿ ಧ್ರುವಂತ್ ಅವ್ರು ಮತ್ತೆ ಕಳೆದು
ಯಾಕಂದ್ರೆ ಆ ಬಿಗ್ ಬಾಸ್
ಹ್ಞೂ.
ಹೋಗ್ತಾರಲ್ಲ ಅಂತ, ಬಟ್ ಅವರು ಸ್ಟ್ಯಾಂಡ್ ತಗೊಂಡ್ರು.
ಕಳೆದೋಗ್ತದೆ ನಿನ್ನೆ. ಅದೇ ರೀತಿಯಲ್ಲಿ ಧನುಷ್ ಅವರು ಮತ್ತೆ ಧ್ರುವಂತ್ ಅವರು ಅವರ ನಿರ್ಧಾರ ಏನಿದೆ ಕರೆಕ್ಟ್ ಆಗಿ ತಗೊಂಡಿದ್ದಾರೆ. ಯಾಕಂದ್ರೆ ಅಶ್ವಿನಿ ಅವ್ರ ಜೊತೆ ಜಾನ್ವಿ ಅವ್ರ ಜೊತೆ ಎಲ್ಲೋ ಒಂದ್ ಕಡೆ ಅವ್ರ ಧ್ವನಿಗೆ ಧ್ವನಿಗೂಡಿಸಿಲ್ಲ.
ತಮ್ಮ ಇಂಡಿವಿಜುವಲ್ ಸ್ಟ್ಯಾಂಡನ್ನು ತಗೊಂಡ್ರು. ಯಾಕಂದ್ರೆ ನೋಡಿದ್ವಿ ಸುದೀಪ್ ಅವರು ಅವ್ರಿಗೆ ವಾರ್ನಿಂಗೇ ಕೊಟ್ಟಿದ್ರು, ನೀವು ಒಂಟಿಗಳಲ್ಲಿ ಕಳೆದೋಗ್ತಿದ್ದೀರಾ, ಒಂಟಿಗಳೇ ಗುಂಪಾಗಿ ಅಲ್ಲಿ ನಿನ್ನೆ ಅವರು ಸರಿಯಾಗಿ ಆಟ ಆಡಿದ್ರು, ನಾವು ಒಂಟಿಗಳು ಒಂಟಿಯಾಗಿ ಆಟ ಆಡೋಣ. ಹೌದು, ಮತ್ತೆ ರಕ್ಷಿತಾ ಶೆಟ್ಟಿ ಅವರಿಗೂ ಊಟ ಮಾಡಿಸಿದ್ರು, ಮತ್ತೆ ಮಲ್ಲಮ್ಮ ಅವರಿಗೂ ನೀವು ಊಟ ಮಾಡಿ.
ಹ್ಮ್
ಅವ್ರ ಪರ್ಸನಲ್ ವಿಷಯ, ಹೌದು, ಪರ್ಸನಲ್ ವಿಷಯನ ಇವರು ಒಂಟಿಗಳ ಅಷ್ಟು ಮಂದಿ ಮೇಲೆ ಹಾಕ್ತಿದ್ರು. ಅದು ಎಲ್ಲೋ ಒಂದು ಕಡೆ ತಪ್ಪಾಗಿ ಹೋಗ್ತಾ ಇತ್ತು. ಅವ್ರು ನೇರವಾಗಿ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಿದ್ರು, ಇವರು ಅವರನ್ನೇ ಟಾರ್ಗೆಟ್ ಮಾಡಬೇಕು ಅನ್ನೋದು ಅವ್ರ ಉದ್ದೇಶ ಇತ್ತು.
ಹ್ಮ್ ಹ್ಮ್ ಹ್ಮ್
ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು, ಅವರು ತಮ್ಮ ಸಪೋರ್ಟ್ ಬರಬೇಕು, ನೀವು ನಮ್ಮ ಪರವಾಗಿ ಮಾತಾಡಬೇಕು, ನೀವು ಅವರನ್ನ ಓಲೈಕೆ ಮಾಡ್ತಿದ್ದೀರಾ ಅಂತ ವರ್ಡನ್ನೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ಅದೇ ಧ್ರುವಂತ್ ಅವರು ಅದನ್ನ ಬಿಟ್ಕೊಡ್ಲೇ ಇಲ್ಲ, ತಾವು ಏನ್ ಮಾಡ್ಬೇಕು ಅದನ್ನ ಮಾಡೇ.
ಅಂದ್ರೆ ಎಲ್ಲೋ ಒಂದ್ ಕಡೆ ಫಸ್ಟ್ ವೀಕಲ್ಲಿ ಇದ್ದಂತಹ ಒಂಟಿಗಳ ಮಧ್ಯೆ ಒಗ್ಗಟ್ಟು ಈಗ ಫುಲ್ ಬ್ರೇಕ್ ಆಗಿದೆ ಅಂತ ಅನ್ಸುತ್ತೆ, ಹೆಂಗೆ?
ಹೌದು, ಬ್ರೇಕ್ ಆಗಿದೆ ಅನ್ನೋದಕ್ಕಿಂತ ಅವ್ರವ್ರ ಆಟನ ಅವ್ರವ್ರು ತಿಳ್ಕೊಂಡ್ಬಿಟ್ರು. ಈಗ ಧ್ರುವಂತ್ ಅವರಿಗೆ ತಮ್ಮ ಆಟ ಏನ್ ಆಡ್ಬೇಕು ಅದನ್ನೇ ಆಡೋಕ್ ಸ್ಟಾರ್ಟ್ ಮಾಡಿದ್ದಾರೆ. ಈ ಕಡೆ ಬಂದ್ರೆ ಧನುಷ್ ಅವರು ಅವ್ರ ಆಟನ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಈಗ ಸುಧೀರ್ ಅವರು ಫೈನಲಿಸ್ಟ್ ಆಗಿ ಅವರ ಒಂದು ಬಿಗ್ ಬಾಸ್ ನಿನ್ನೆ ಕೊನೆಯಲ್ಲಿ ನೋಡಿದ್ವಲ್ಲ, ಅವ್ರ ಆಟನ ಅವ್ರಿಗೊಂದು ಒಳ್ಳೆ ಅವಕಾಶ ಕೊಟ್ಟಿದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಬೋದು.
ಹಾ, ಟಾಸ್ಕ್ ಕೊಟ್ಟಿದ್ರು, ಹೌದು. ಹ್ಮ್
ಸುದೀಪ್ ಅವರೇ ಹೇಳಿರೋ ಹಾಗೆ ಮಲ್ಲಮ್ಮ ಒಬ್ಬರೇ ಇಂಡಿವಿಜುವಲ್ ಆಗಿ ಆಟ ಫಸ್ಟ್ ವೀಕು ಆಡಿದ್ರು, ಈಗ ನೆಕ್ಸ್ಟ್ ವೀಕು ಆಡ್ತಾರೆ ಅನ್ಕೋತೀನಿ. ರಕ್ಷಿತಾ ಶೆಟ್ಟಿ ಅವರು ಅವ್ರ ಆಟನ ಅವರು ಇನ್ಮೇಲ್ ತೋರ್ಸ್ಕೊಳ್ಬೇಕು. ಆದ್ರೆ ಅಶ್ವಿನಿ ಅವರು, ಜಾನ್ವಿ ಅವರು ಏನ್ ಮಾಡ್ತಾರೆ, ಯಾಕಂದ್ರೆ ಇವತ್ತಿನ ಪ್ರೋಮೋದಲ್ಲೂ ನೋಡಿದ್ವಿ, ಅವರು ಅವರೇ ಬೇಕಂತಾನೆ ಅವ್ರು ಸುಧೀರ್ ಅವ್ರ ವಿರುದ್ಧನೇ ಹೋಗ್ತಾ ಇದಾರೆ.
ಹ್ಮ್ ಹ್ಮ್
ಇನ್ ನೆಕ್ಸ್ಟ್ ಏನಾಗುತ್ತೆ ಅಂತ ಇವತ್ತಿನ ಕಾದ್ ನೋಡ್ಬೇಕಾಗಿ.
ಹ್ಮ್ ಎಸ್, ಇನ್ನು ಅಭಿಷೇಕ್ ಅಶ್ವಿನಿ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ವೀಕ್ ತುಂಬಾ ಚೆನ್ನಾಗಿರ್ತಾರೆ, ಬಟ್ ಇವಾಗ ಅವ್ರ ಮಧ್ಯೆನೂ ಕೂಡ ಜಗಳಗಳು ಸ್ಟಾರ್ಟ್ ಆಗ್ತಾ ಇದೆ. ಅಂದ್ರೆ ಇವರ ಒಪಿನಿಯನ್ ಅವ್ರು ಒಪ್ತಾ ಇಲ್ಲ, ಅವ್ರ ಒಪಿನಿಯನ್ ಇವ್ರು ಒಪ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಅಂದ್ರೆ ಅವರವರೇ ಕಿತ್ತಾಡ್ಕೊಂಡಿದ್ದು ನೋಡಿದ್ವಿ.
ಹ್ಮ್
ಇವಾಗ ಇವರು ಅಭಿಷೇಕ್ ಅವರು ಬೇಡ ಸಾರಿ ಕೇಳಿ ಮುಗಿಸ್ತಾನ ಇಲ್ಲಿಗೆ ಅಂತ ಸಾರಿ ಕೇಳ್ತಾರೆ. ಇವರು ನೀವು ಯಾಕೆ ಸಾರಿ ಕೇಳೋದ್ರಿಂದ ಏನು, ಸಾರಿ ಕೇಳಂಗಿಲ್ಲ ನಾನಂತ ಇವ್ರು ಅಂತಾರೆ.
ಹ್ಮ್
ಅದಕ್ಕೆ ಅವ್ರವ್ರ ಮಧ್ಯೆ ಕಿಚನಲ್ಲಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಗಿಲ್ಲಿ ಅವರು ಒಂದು ಉದಾಹರಣೆ ಹೇಳ್ತಾರೆ, ಹುಡುಗ ಹುಡುಗಿ ಒಂದು ಜಗಳ ಮಾಡಬೇಕಾದ್ರೆ ಅದು ಕಾಮಿಡಿಯಾಗಿ ಹೋಗ್ತೈತಿ, ಅದೇ ಹುಡುಗಿ ಹುಡುಗಿ ಮಾಡುವಾಗ ಅದು ಸೀರಿಯಸ್ ಆಗಿ ಹೋಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಇದೇ ಸಾಕ್ಷಿ ಉದಾಹರಣೆ ಅಂತ ಹೇಳ್ತಾರೆ ಅವ್ರು.
ಹೌದು. ಎಸ್, ಇನ್ನು ಅಭಿಷೇಕ್ ಅಶ್ವಿನಿ ಬಗ್ಗೆ ನೀವೇನು ಹೇಳ್ತೀರಾ? ಯಾಕಂದ್ರೆ ನಾವು ಫಸ್ಟ್ ಡೇ ಇಂದನೂ ಮಾತಾಡ್ಕೊಂಡು ಬಂದಿದ್ದೀವಿ ಈ ಪೇರ್ ಬಗ್ಗೆ. ಸೊ ಈಗ ಅವ್ರ ಮಧ್ಯೆನೇ ಒಂದು ಜಗಳ, ಮನಸ್ತಾಪ ಶುರು ಆಗ್ತಾ ಇದೆ. ಇದ್ರ ಬಗ್ಗೆ ಹೆಂಗ್ ಹೋಗುತ್ತೆ ಈ ಗೇಮ್ ಅಂತ? ಯಾಕಂದ್ರೆ ಸ್ಟಾರ್ಟಿಂಗ್ ಲಾಂಚ್ ದಿನ ಅಶ್ವಿನಿ ಅವರು ಒಂದು ಮಾತನ್ನ ಕೇಳಿನೇ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ. ಅಂದ್ರೆ ನೀನು ಕಡೆ ತನಕ ಅಂದ್ರೆ ನನ್ನ ಜೊತೆ ಸ್ಟ್ಯಾಂಡ್ ತಗೋಬೇಕು, ನನಗೋಸ್ಕರ ನಿಲ್ಬೇಕು ಅಂತ ಅವ್ರು ಓಕೆ ಅಂತ ಅಂದಿರ್ತಾರೆ.
ಹೌದು,
ಸೊ ಈಗ ಎಲ್ಲಿ ಹೋಯ್ತಾ ಆ ಮಾತು ಅಂತ?
ಅದೇ ನಾನು ಅದೇ ಇಲ್ಲಿ ಹೇಳಿದ್ದೆಲ್ಲ ಹಿಂದಿನ ದಿನಗಳಲ್ಲಿ ಏನಂತಂದ್ರೆ, ಅಶ್ವಿನಿ ಅವರು ಅಭಿಷೇಕ್ ಜೊತೆ ಸೇರ್ಕೊಂಡು ಜಂಟಿಯಲ್ಲಿ ಕಳೆದೋಗ್ತಾ ಇದ್ದಾರೆ, ಅವ್ರ ಸ್ಟ್ಯಾಂಡನ್ನು ಅವ್ರು ತಗೊಳಕ್ ಸರಿ ಆಗ್ತಿಲ್ಲ ಜಂಟಿಗಳ ಜೊತೆ ಅಂತ ಹೇಳಿ ಅವ್ರ ಆಟನ ಎಲ್ಲೋ ಒಂದ್ ಕಡೆ ಸರಿಯಾಗಿ ಆಟ ಆಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ದೆ.
ಹ್ಮ್ ಹ್ಮ್
ಆದ್ರೆ ನಿನ್ನೆ ಏನಾಯ್ತಂದ್ರೆ ಅಭಿಷೇಕ್ ಅವರು ಕೆಲವೊಂದಿಷ್ಟು ಆ್ಯಕ್ಷನ್ಗಳು ಇವರಿಗೆ ಇಷ್ಟ ಆಗ್ತಾ ಇಲ್ಲ,
ಹ್ಮ್
ಅಶ್ವಿನಿ ಅವರಿಗೆ. ಎಲ್ಲೋ ಒಂದ್ ಕಡೆ ಅವರ ಜೋಡಿಯಲ್ಲಿ ಬಿರುಕು ಮೂಡ್ತಾ ಇರೋದಂತೂ ಖಂಡಿತ.
ಹ್ಮ್ ಹ್ಮ್
ಅದೇ ಎಲ್ಲ ಎಲ್ಲಿಂದ ಶುರು ಆಯ್ತಂದ್ರೆ ಅದು ಕಿಚ್ಚ ಸುದೀಪ್ ಅವರು ಏನು ಒಂದು ಕ್ವಶನ್ ಕೇಳಿರ್ತಾರೆ, ಎಲ್ಲಿ ನಿಮ್ಗೆ ಆಡ್
ವೀಕೆಂಡಲ್ಲಿ
ಹ್ಮ್ ಹ್ಮ್ ಹ್ಮ್
ಅನ್ಸ್ತು ಅಂತ ಹೇಳಿದಾಗ
ಮೇಕಪ್ ಜಾಸ್ತಿ
ಹೌದು.
ಆ ಮೇಕಪ್ ವಿಷಯ ಏನು ಹೇಳಿರೋದು ಅವರಿಗೆಲ್ಲೋ ಒಂದ್ ಕಡೆ ಸರಿ ಅನ್ಸಿಲ್ಲ.
ಮಾಡ್ಕೋತಾರೆ.
ಅದರಿಂದ ಅವರು ಸ್ವಲ್ಪ ಬೇಜಾರು ಮಾಡ್ಕೊಂಡ್ರು ಅನ್ಕೊಂತೀನಿ ಅಶ್ವಿನಿ ಅವರು. ಅದರಿಂದ ಅವರಲ್ಲಿ ಏನು ಶುರು ಆಯ್ತಲ್ಲ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಅದರಿಂದ ಈಗ ಮುಂದೂ ಅವರಿಗೆ ಈಗ ನಿನ್ನೆನೆ ಆಯ್ತಲ್ಲ ಅದು ಬ್ಯಾಡ್ ವರ್ಡ್ಸ್ ಮಾತಾಡಿರೋ ವರ್ಡ್ಸ್, ಅವರು ವಾರದ ಕತೆ ತನಕ ವೀಕೆಂಡ್ ತನಕ ಇದ್ರ ಬಗ್ಗೆ ಮಾತಾಡಬೇಡ ಅಂದಾಗ ಇವ್ರು ಮಾತಾಡಿರೋದು ಅವರಿಗೆಲ್ಲೋ ಸರಿ ಅನಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಅದೇ ಇಬ್ಬರು ಬೇರೆ ಬೇರೆ ಆಗಿ ಬೇರೆ ಬೇರೆ ಸ್ಟ್ಯಾಂಡ್ ತಗೊಂಡ್ರೆ ಇಬ್ಬರು ಆಟನೂ ಚೆನ್ನಾಗಿರುತ್ತೆ ಅನ್ಕೊಂತೀನಿ. ಒಗ್ಗಟ್ಟು ಇಬ್ಬರು ಟೀಮ್ ಆಗಿ ಆಡಿದ್ರೆ ಅಷ್ಟು ಸರಿಯಾಗಲ್ಲ ಅನ್ಕೊಂತೀನಿ.
ಹ್ಮ್ ಹೌದು, ಎಸ್.
ಯಾಕಂದ್ರೆ ಅಶ್ವಿನಿ ಅವರು ಸ್ಟ್ರಾಂಗ್ ಅಂತಾರೆ, ಸ್ಟ್ರಾಂಗ್ ಅಂತ ನನಗೆ ತೋರ್ತದೆ.
ಇನ್ನು ಸವಿತಾ ಅವರೇ, ಸೊ ಇದಿಷ್ಟರ ನಡುವೆ ಕಳೆದು ಹೋಗಿರೋರು ಯಾರು ಅನ್ಸುತ್ತೆ?
ಕಳೆದು ಹೋಗಿರೋರು ಅವಳೇ ಮಾಳು ಮತ್ತು ಸ್ಪಂದನ. ಅವರೆಲ್ಲೂ ಕಾಣಿಸ್ಕೊತಾ ಇಲ್ಲ, ನೀನು ಜಾಸ್ತಿ ಕಾಣಿಸ್ಕೊಂಡೂ ಇಲ್ಲ.
ಇನ್ನೊಂದು ಪೇರ್ ಯಾರು ಕಳೆದೋಗಿರೋರು?
ಯಾರು?
ನಿಮ್ಗೇನ್ ಅನ್ಸುತ್ತೆ ಯಾರು ಕಳೆದೋಗಿದ್ದಾರೆ ಅಂತ?
ನನಗೆ ಸ್ಪಂದನ ಮತ್ತೆ ಸ್ಪಂದನ ಒಬ್ಬರೇ, ಮಾಳು ಅಂತ ಅಲ್ಲ,
ಹ್ಮ್
ಅಶ್ವಿನಿ ಅಭಿಷೇಕ್ನು ಅವರು ಮಾತಾಡ್ಬೇಕಾದ್ರೆ ಇವ್ರ ಪಾಡಿಗೆ ಅವ್ರು ಊಟ ಮಾಡ್ಕೊತ ನಿಂತಿದ್ರು. ಅಲ್ಲಿ ಬಂದು ಮಾತಾಡ್ಬೋದಾಗಿತ್ತು, ಸ್ಟ್ಯಾಂಡ್ ತೊಗೋಬೋದಾಗಿತ್ತು.
ಹ್ಮ್ ಹ್ಮ್
ಅವರು ಅಲ್ಲಿ ಯಾವಾಗ ಬೇಕಲ್ಲಿ ಅಷ್ಟೇ.
ಹ್ಮ್
ಇಲ್ಲ, ಅದು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡ್ರು ಅದು.
ಇಲ್ಲ, ಅವನು ಊಟ ಮಾಡ್ಬೇಕು.
ಅಂದ್ರೆ ಅಟ್ಲೀಸ್ಟ್ ಕ್ಯಾಮ್ರಾ ಮುಂದಾದ್ರೂ ಅವ್ರು ಬಂದ್ರು, ಬಟ್ ಸ್ಪಂದನ ಅವ್ರು ಎಲ್ಲೂ ಮಾತಾಡಿದ್ದು ನಮಗೆ ಇಡೀ ಎಪಿಸೋಡಲ್ಲಿ ಕಾಣಿಸ್ಲಿಲ್ಲ, ಎಲ್ಲೂ ಅವರು ಕಾಣಿಸ್ಕೊಂಡ್ಲೂ ಇಲ್ಲ ಕ್ಯಾಮ್ರಾ ಮುಂದೆ.
ಹಾಂ, ಮುಂದೆ ಬಂದು ಹಾಂ.
ಎಸ್, ಇನ್ನು ಇಷ್ಟು ಹೊತ್ತು ನಮ್ಮ ಡಿಸ್ಕಷನಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
ಹೌದು, thank you ma'am.
Yes, ಒಂಟಿ ಜಂಟಿಗಳ ಮಧ್ಯೆ ಯುದ್ಧ ಶುರುವಾಗಿದೆ, ಜೊತೆಗೆ ಒಂಟಿಗಳ ಮಧ್ಯೆಯೇ ಮನಸ್ತಾಪ ಕೂಡ ಸ್ಟಾರ್ಟ್ ಆಗಿದೆ. ಸೊ ಇವತ್ತಿನ ಎಪಿಸೋಡ್ನಲ್ಲಿ ಏನೇನೆಲ್ಲ ಆಗುತ್ತೆ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.